ಚೆನ್ನಾಗಿದ್ದೀರಾ ಎಲ್ಲರೂ? ನನ್ಗೆ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಒಂದೇನಂದ್ರೆ ನಮ್ ನಮ್ ಕುಟುಂಬದ ಮೇಲೆ, ನಮ್ ದೊಡ್ಡಪ್ಪ, ನಮ್ ಚಿಕ್ಕಪ್ಪನ ಮೇಲೆ ಎಷ್ಟು ಪ್ರೀತಿ ನೀವು ತೋರಿಸ್ತೀರಾ ಅಂದ್ರೆ ಅದನ್ನ ಮಾತಿನ ಮೂಲಕ ಹೇಳಕ್ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಯಾವಾಗ್ಲೂ ನಮ್ಮ ಮನಸ್ಸಲ್ಲೇ ಇರ್ತೀರಾ. ಇವಾಗ ನಾವ್ ಏನೇ ಇದ್ರು, ನಾವ್ ಏನೇ ಬೆಳೆದ್ರು ಅದೆಲ್ಲರೂ ನಿಮ್ಮ ಆಶೀರ್ವಾದದಿಂದ, ನೀವು ತೋರಿಸಿರೋ ಪ್ರೀತಿಯಿಂದ. ಈ ಪ್ರೀತಿ ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಆ, ಮೊದಲನೇದಾಗಿ ಬಂದ ತಕ್ಷಣ ಇಲ್ಲಿ ಆ, ಪುಟ್ಟಣ್ಣ ನೋಡಿದೆ, ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ ಸರ್, ಬಹಳ ಖುಷಿ ಆಯ್ತು. ಸುಮಾರು ಕಡೆ ನೋಡ್ತೀನಿ, ಅವ್ರ ಮುಖ ಆಗ್ಲಿ, ಅವ್ರು ನೋಡ್ತಿರೋ ರೀತಿ ಆಗ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಫಸ್ಟ್ ಹೇಳ್ಬೇಕು ಸರ್,
ಒಂದ್ ನಿಮಿಷ ಅಣ್ಣ, ನಿಮಿಷ
ಒಂದೇ ನಿಮಿಷ, ಇದಕ್ ಮುಂಚೆ ಹಾಡಿದ್ರಲ್ಲ ಶ್ರೀರಾಜ್ ಹಾಗೂ ರೇಣುಕಾ ಅವರು ಬಹಳ ಚೆನ್ನಾಗಿ ಹಾಡಿದ್ರು. ರಾಧಾಕೃಷ್ಣ ಅವರು, ಸಾರಿ, ರಾಧಾಕೃಷ್ಣ ಅವರು ತುಂಬಾ ಚೆನ್ನಾಗಿ ಹಾಡಿದ್ರು. ಫಸ್ಟ್ ನಾನು ಬಂದ ತಕ್ಷಣ ಅದು ಹೆಣ್ಣು ವಾಯ್ಸ್ ಕೇಳಿಸ್ತಾ ಇತ್ತು, ನನಗೆ ಗೊತ್ತೇ ಆಗಿಲ್ಲಪ್ಪ ನೀನ್ ಯಾರು ಹಾಡ್ತಿದ್ದಾರೆ, ಅದೇನೋ ಟ್ರ್ಯಾಕ್ ಹಾಡಿದಾರ ಅನ್ಕೊಂಡೆ. ಬಟ್ ಅವ್ರು ಹಾಡೋದ್ ಕೇಳಿ ಬಹಳ ಸಂತೋಷ. ಸರ್ ಪ್ಲೀಸ್ ಬರ್ಬೇಕಿದೆ.
ಒಂದ್ ಫೋಟೋ ಬೇಕಂತೆ ಸರ್ ನಿಮ್ ಜೊತೆ.
ಇವ್ರಿಗೋಸ್ಕರ ಎಲ್ರು ಒಂದ್ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅದ್ಭುತವಾಗಿ ಹಾಡಿದ್ರು, ತುಂಬಾ ಖುಷಿ ಆಯ್ತು ಸರ್. ನಿಜವಾಗ್ಲೂ ನಿಮ್ ಟ್ಯಾಲೆಂಟ್ ಬಹಳ ಸಂತೋಷ ಆಯ್ತು. ಅಂಡ್ ಈ ಫಿಮೇಲ್ ವಾಯ್ಸ್ ಅಲ್ಲಿ ಹಾಡಿದ್ರಿ, ಒಂದ್ಸತಿ ಮೇಲ್ ವಾಯ್ಸ್ ಅಲ್ಲಿ ಒಂದೇ ಒಂದ್ಸತಿ, ಹಾ ಒಂದೇ ಒಂದ್ಸತಿ ಒಂದ್ ಲೈನ್ ಕೇಳಿದ್ರೆ ನಮ್ಗೆಲ್ರಿಗೂ ಖುಷಿ ಆಗುತ್ತೆ.
ಎರಡು ಎರಡು ಆಡ್ತಾರೆ ಸರ್. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಯುವ ಸರ್ ತುಂಬಾ ಚೆನ್ನಾಗಿ ಆಡ್ತೀರಾ. ಮ್ಯೂಸಿಕ್ ಇರಲಿ ಸರ್ ಪ್ಲೀಸ್. ಒಂದ್ ಲೈನ್ ನಾನು ನಿಮ್ ಜೊತೆ ಇರ್ತೀನಿ
ನಿಜವಾಗ್ಲೂ ಜಾಸ್ತಿ ನನಗೆ ಇಷ್ಟೇ ಬರೋದು.
ಸರ್, ನಾನು ನಿಮ್ ಜೊತೆ ಇರ್ತೀನಿ ಪ್ಲೀಸ್ ಪ್ಲೀಸ್.
ಆಗ್ಲಿ ಆಗ್ಲಿ,
ನನ್ನ ಮೊಬೈಲ್ ಕೊಡಿ. ಇದೆ ಇದೆ ಇದೆ. ಜೋರಾದ ಚಪ್ಪಾಳೆ. ಯುವ ಸರ್ ಇವತ್ತು ಆಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಹುಶಃ ಇದೇ ಮೊದಲ ವ್ಯಕ್ತಿ ಅನ್ಸುತ್ತೆ ಆಡ್ತಾ ಇರೋದು.
ಪ್ಲೀಸ್ ಎಲ್ಲ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಕೊಡಿ, ನಾನು ಜಾಸ್ತಿ ಹಾಡಲ್ಲ. ಏನೋ ಇವ್ರು ಹಾಡೋದು ಖುಷಿ ಆಯ್ತು, ಒಂದ್ ಸ್ವಲ್ಪ ಟ್ರೈ ಮಾಡ್ತೀನಿ ಅಷ್ಟೇ.
ಸರ್ ಸರ್ ನಾನು ಹಿಂದೆ ಇರ್ತೀನಿ, ಖಂಡಿತ ಆಡಿ. ಇನ್ನೊಂದು ಮೈಕ್ ಕೊಡಿ ಸರ್, ಇನ್ನೊಂದು ಮೈಕ್. ರೆಡಿ? ಒಂದ್ ನಿಮಿಷ ಒಂದ್ ನಿಮಿಷ. ಹಾ, ಲಿರಿಕ್ಸ್ ಕೊಡಿ. Right sir, right. Okay okay. ಒಂದು ಪಲ್ಲವಿ ಬರ್ಲಿ ಚಪ್ಪಾಳೆ.
ಇನ್ನೊಂದು ಮೈಕ್, ಇನ್ನೊಂದು ಮೈಕ್. ಯುವ ಸಾರ್ಗೆ. One two two three.
ಎಂದೆಂದೂ ನಿನ್ನನ್ನು ಮರೆತು
Super.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಬನ್ನಿ ಚಪ್ಪಾಳೆ. ಸೂಪರ್ ಸರ್. ಸರ್, ನೀವು ಗಾಯಕರು ಆಗ್ಬೋದು ಸರ್, ಖಂಡಿತ ಗಾಯಕರಾಗ್ಬೋದು ಸರ್. ಜೊತೆಲಿ ಇರ್ತೀನಿ. ಒಂದೇ ಒಂದು ಚರಣ. ನೀಲ್ಕಂಠ, ನೀಲ್ಕಂಠ. ವಾ ವಾ, ಸೂಪರ್. ಮುಗಿಸ್ಬಿಡಿ ಸರ್, ಮುಗಿಸ್ಬಿಡಿ. ಯಾರು ಸರ್? ಶ್ರುತಿ ತಾಳ ಎರಡೂ ಚೆನ್ನಾಗಿದೆ.
ಅಣ್ಣವರ ಹಾಡು
ಅವ್ರು ನಿಮ್ಗೆಲ್ಲ ಇಷ್ಟ ಆಯ್ತಾ? ಫಸ್ಟ್ ಟೈಮ್ ಮಾಡಿದ್ದೀನಿ.
ಸರ್, ಯುವ ಸರ್ ಇಷ್ಟ ಅಲ್ಲ ಸರ್, ಶ್ರುತಿ ತಾಳ ಎರಡೂ ಚೆನ್ನಾಗಿದೆ.
Thank you.
ನೀವು ಖಂಡಿತವಾಗ್ಲೂ ಗಾಯಕರಾಗೋ ಒಂದು ಅರ್ಹತೆ ಇದೆ. ಏನಂತೀರಾ
ನೋಡೋಣ, ನಿಮ್ಮೆಲ್ಲರೂ ಆಶೀರ್ವಾದ ಇದ್ರೆ ಖಂಡಿತ ಆಗ್ತೀನಿ. ಸರಿ, ಮೊದಲನೇದಾಗಿ ತುಂಬಾ ಸಂತೋಷ ಆಯ್ತು. ಆ, ನೋಡಿದೆ ತುಂಬಾ ಜನ ಎಲ್ಲರೂ ಖುಷಿಯಾಗಿದ್ದೀರಾ. ಆ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ, ನೀವೆಲ್ಲರೂ ಅನ್ಕೊಂಡಿದ್ದೆಲ್ಲ ಆಗ್ಲಿ, ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ನನ್ನನ್ನು ಇಲ್ಲಿ ಕರೆಸಿ ಇಲ್ಲೊಂದು ಅವಕಾಶ ಕೊಟ್ಟು ನಿಮ್ಮೆಲ್ಲರ ಜೊತೆ ಹಾಡೋಕೆ ಒಂದು ಚಾನ್ಸ್ ಸಿಕ್ಕಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದಗಳು. ನೀವು ಯಾವಾಗ್ಲೂ ನೀವೆಲ್ಲರೂ ನನ್ನ ಮನಸ್ಸಲ್ಲಿ ಯಾವಾಗ್ಲೂ ಇರ್ತೀರಾ.
ಸರ್? ಇದು ತೊಂಬತ್ತು ಮಿಲಿ ಗಣಪತಿಯಲ್ಲಿ ಅಪ್ಪು ಫೋಟೋ ಇದರಲ್ಲಿದೆ ಸರ್. ಒಂದು ಸಾವಿರದ ಒಂಬತ್ತು ಗಣಪತಿ ಫೋಟೋ. ಅದನ್ನ ಭೂತ್ಗನ್ನಡಿ ನೋಡೋದು ಗೊತ್ತಾಗುತ್ತೆ ಸರ್. ಇದಕ್ಕೆ ಆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಇವರು ಭಾಜನರಾಗಿದ್ದಾರೆ. ಇವ್ರಿಗೊಂದು ಒಳ್ಳೆ ಪ್ರಶಸ್ತಿಯು ಬಂದಿದೆ. ಇದು ಅಪ್ಪು ಫೋಟೋ ಇದು. ಹೇಳಿ ಹೇಳಿ ಕ್ಲೀನಾಗಿ ಹೇಳಿ ನೀವು.
ಸರ್, ಈ ಫೋಟೋ ಒಳಗಡೆ ಸಾವಿರದ ಎಂಟು ಗಣಪತಿ ವಿಗ್ರಹಗಳಿದೆ. ಇದು ತೊಂಬತ್ತು ಮಿಲಿ ಅಷ್ಟಿದೆ ಸರ್. ಇದಕ್ಕೆ ಇಂಡಿಯಾ ಬುಕ್ ಆಫ್.
ಅಂದ್ರೆ ನಾಲ್ಕು ರಾಗಿ ಕಾಳಷ್ಟು. ಅದರಲ್ಲಿ ಅಪ್ಪು ಇದೆ, ಗಣ ಗಣಪತಿ ಇದೆ ಸರ್. ನೀವೊಂದ್ಸರಿ ಇವ್ರಿಗೊಂದು ಅಪ್ಪು ಅವರ ಭಾವಚಿತ್ರದ ಫೋಟೋ ಅದು. ಧನ್ಯವಾದಗಳು. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಹಾ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಮ್ಮ. ಇವ್ರ ಸನ್ಮಾನ ಅಲ್ಲಿ ಖಂಡಿತ ನೀವು ಹೂನಾರ ಹಾಕಿ. ಹಾ ಸರ್, ಮೇಡಮ್ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ಈಗ ಮಹಿಳೆಯರ ಒಂದು ಗುಂಪು, ಅವ್ರ ಜೊತೆ ಫೋಟೋ. ಸರ್, ಬೇರೆ ಬೇರೆಯವರೆಲ್ಲ ಬಂದ್ಬಿಡಿ ಸರ್. ಸರ್, ಬೇರೆಯವರೆಲ್ಲ ಬಂದ್ಬಿಡಿ ದಯಮಾಡಿ. ಹಾ ಸರ್, ಹಾ ರಾಜು.